ಮರಿ ಹಾಕಿತ್ತತ್ ಒಂದು ಕಾಗಿ. ಮರಿ ಬೆಳೆದು ದೊಡ್ಡದಾಯಿತು, ಕಣ್ಣು ಬಿಡ್ತು, ಆ ಕಡೆ ಈ ಕಡೆ ನೋಡ್ತು. ನೋಡಿದ ಕೂಡಲೇ ಗಿಳಿ ನೋಡ್ತು ಅದು ಕಾಗೆ ಮರಿ. ಪ ಆ ಬ- ಗಿ- ಬೆಳ್ಳಕ್ಕಿ ನೋಡ್ತು, ಬ ಅನೇಕ ಪಕ್ಷಿ ನೋಡ್ತು. ಅವು ಒಂದೊಂದು ರೀತಿ ಅದಾವ. ನಮ್ಮ ಬಣ್ಣ ಯಾಕೆ ಕಪ್ಪದಂತ ತಾಯಿ ಕೇಳ್ತು ಮರಿ. ಅವು ಗಿಳಿ ಹಸಿರದ, ಮೂಗ ಕೆಂಪದ, ಇದು ಬೆಳ್ಳಕ್ಕಿ ಬೆಳ್ಳಗದ, ಈ ಪಕ್ಷಿ ಹಿಂಗದ, ನವಿಲದಲ್ಲಿ ವಿ- ವಿಚಿತ್ರವಾದಂಥ ಹೂಗಳದಾವ, ಇದು ಎಲ್ಲ ಅದಾವಲ್ಲ, ನಮ್ದ್ಯಾಕೆ ಕ- ಬಣ್ಣ ಕಪ್ಪದಂದಾಗ ಆ ತಾಯಿ ಕಾಗೆ ಹೇಳಿತು, ನಾವು ಬಣ್ಣದ ಕಡೆ ನೋಡ್ಬೇಕು, ನೋಡ್ಕೋಬಾರ್ದು, ಬದುಕಿನ ಕಡೆ ನೋಡ್ಕೋಬೇಕು, ನಮ್ಮ ಬದುಕು ಭವ್ಯವಾಗ್ತದನ್ನಂಥ ಮಾತನ್ನು. ಅದಕ್ಕೆ ನಮ್ಮ ನಾವು ಶ್ರೇಷ್ಠವಾಗಿ ದುಡಿದು ಉಣ್ತೇವೆ, ನಾವು ಕಲಿತು ಶಿಕ್ಷಣ ಪಡೆದು ಹೆಮ್ಮರವಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡ್ತೇವೆ. ನಾವು ಇನ್ನೊಬ್ಬರದು ಮೋಸ ಮಾಡವರಲ್ಲ, ನಾವು ಒಳ್ಳೆ ಬದುಕನ್ನು ಸಾಗಿಸೋರತ್ತಂದ್ರೆ ಅಲ್ಲಿ ಜಾತಿಯ ಪ್ರಶ್ನೆ ಇಲ್ಲ, ಅಲ್ಲಿ ಜ್ಯೋತಿ ಕಾಣ್ಲಕ್ಕೆ ಶುರುವಾಗ್ತಾ ಇದೆ. ಹಾಗೆ ಇವತ್ತು ಇಲ್ಲಿ ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿ ಮತ್ತು ಪಿ ಯು ಸಿ ಪರ ದ್ವಿತೀಯ ಪರೀಕ್ಷೆಯಲ್ಲಿ.